ನಾನು ನಿಮ್ಮ Chethan Bro ಮಾತಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಮ್ಮದೊಂದು ಸಂಪಿಗೆ ಸೈಟ್ನ ಕಲರಿಂಗ್ ಮಾಡ್ತಾಯಿದ್ದೀವಿ. ಯಾವ ಥರ ಒಳಗಡೆ ಏನೇನು ಮಾಡ್ತಾಯಿದ್ದಾರೆ ನೋಡಿ. ಇದೇ ಫ್ರಂಟು ನೋಡಿ, ಇದು 4 ಫ್ಲೋರು. ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಮೇಲ್ಗಡೆಗೆ ಹೋಗೋಣ ಬನ್ನಿ. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಈಗ ಒಳಗಡೆ ಈಚೆ ಕಲರಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಸೀಲಿಂಗ್ ವೈಟ್ ಆಗಿದೆ ನೋಡಿ. ಇದೆಲ್ಲ ಕಲರು ಟೈಲ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಬನ್ನಿ ಫಸ್ಟ್ ಫ್ಲೋರ್ಗೆ ಹೋಗೋಣ, ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಫಸ್ಟ್ ಫ್ಲೋರಲ್ಲಿ. ನೋಡಿ ಫ್ರೆಂಡ್ಸ್, ಕಲರಿಂಗ್ ಎಲ್ಲ ಮಾಡ್ತಾ ಇದ್ದೀವಿ. ಮೂಲೆಗಳೆಲ್ಲ ಕಿತ್ತೋಗೋದಕ್ಕೂ ಫಿಲ್ ಮಾಡ್ತಾ ಇದ್ದೀವಿ. ನೋಡಿ, ಇದೆಲ್ಲ ಮೇಲ್ಗಡೆ ಎಲ್ಲ ಏನು ಮಾಡಿದ್ದಾರೆ, CPUC ನೋಡಿ. ಅದ್ರ ಕೆಳಗಡೆ ನಾವು ಕಲರಿಂಗ್ ಮಾಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಇವಾಗ ನೋಡಿ, ಇದೆಲ್ಲ ಕಲರ್ ಮಾಡಿದ್ದೀವಿ, ಒಂದು ಕೋಟ್ ಕಲರ್ ಮಾಡಿದ್ದೀವಿ, ಪ್ಯಾಚ್ ವರ್ಕ್ ಎಲ್ಲ ಮಾಡಿದ್ದೀವಿ. ನೋಡಿ, ಇದು ಲಿಫ್ಟು ರೆಡಿ ಆಗ್ತಾ ಇದೆ ನೋಡಿ. ಸಾರು ಎಲ್ಲ ಕಟ್ ರೆಡಿ ಮಾಡಿದ್ದಾರೆ, ಆ್ಯಂಗಲ್ ಹಾಕಿದ್ದಾರೆ, ಕಿಟಕಿಗಳನ್ನು ಒಂದಾಗಿ ರೆಡಿ ಮಾಡಿದ್ದಾರೆ. ವಾರ್ಡ್ರೋಬ್ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಎಂಟ್ರೆನ್ಸ್ ಬಾಗಿಲು ನೋಡಿ. ಇದು ವಾರ್ಡ್ರೋಬ್ ಎಲ್ಲ ಕಂಪ್ಲೀಟ್ ಆಗಿದೆ ಒಂದು 50%. ಯಾಕೆಂದರೆ ಇದು ನೋಡಿ, ಇದು ಕಂಪ್ನಿ ಕೊಟ್ಬಿಟ್ರೆ ಅರ್ಬನ್ ಅಂತ ಅವರೆಲ್ಲ ಅಲ್ಲೇ ರೆಡಿ ಮಾಡ್ಕೊಂಬರ್ತಾರೆ. ಆಲ್ಮೋಸ್ಟ್ ವಿತ್ ಮೆಟೀರಿಯಲ್ ಮಾಡಿದ್ರೆ ಚೆನ್ನಾಗಿ ಮಾಡಲ್ಲ ಫ್ರೆಂಡ್ಸ್. ಯಾವತ್ತೂ ವಿತ್ ಮೆಟೀರಿಯಲ್ ಕೊಡಬಾರ್ದು. ಏಕೆಂದರೆ ನೋಡಿ, ವುಡ್ಡೆಲ್ಲ ಸ್ಟ್ರೆಂತ್ ಇರಲ್ಲ, ಕಮ್ಮಿ ಸ್ಟ್ರೆಂತ್ ಬರುತ್ತೆ. ಡಬಲ್ ಬೆಡ್ರೂಮು, ಇದೊಂದು ಬೆಡ್ರೂಮು. ಬೆಡ್ರೂಮಲ್ಲಿ ಫಸ್ಟ್ ನೋಡೋಣ ಮನೆ ಏನಾಗಿದೆ ಅಂತ. ನೋಡಿ, ಎಲ್ಲ ಅವರೇ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ವುಡ್ ಸ್ವಲ್ಪ ಕ್ವಾಲಿಟಿ ಕಮ್ಮಿನೇ ಇದೆ, ಯಾಕೆಂದರೆ ಕಂಪ್ನಿ ಕೊಟ್ಟಿರ್ತಾರಲ್ಲ ಹಂಗಾಗಿ. ನೋಡಿ, ಕೆಳಗಡೆ ವಾರ್ಡ್ರೋಬ್ ರೆಡಿ ಆಗಿದೆ, ಮೇಲ್ಗಡೆ ಗೈಟ್ ರೆಡಿ ಮಾಡೋಕ್ಕೆ ಕಂಪ್ನಿಯಲ್ಲೇ ರೆಡಿ ಮಾಡ್ಕೊಂಡು ಬಂದು ಇಟ್ಟಿದ್ದಾರೆ. ನೋಡಿ, ಇದೆಲ್ಲ ಮೇಲ್ಗಡೆ ಫ್ಲೋರ್ಸ್, ಮೇಲ್ಗಡೆ ನೋಡಿ ಈ ಕಡೆ ಶೇಪ್ದು ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಫ್ಲೋರ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ಇದು. ಬನ್ನಿ ಫಸ್ಟ್ ಫ್ಲೋರಲ್ಲಿ ನೋಡಿ, ಇದು ಬಾತ್ರೂಮು. ಬನ್ನಿ ಇನ್ನೊಂದು ರೂಮಲ್ಲಿ ಏನಾಗಿದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದೆಲ್ಲ ಕಿಚನ್ ಕಂಪ್ಲೀಟ್, ವಾರ್ಡ್ರೋಬ್ ಇದು ಕಂಪ್ಲೀಟ್ ಆಗಿದೆ ಒಂದು ರೂಮಲ್ಲಿ. ನೋಡಿ, ನೋಡಿ, ಗೇಜ್ ನಾನು ಯಾಕಪ್ಪ ಕಂಪ್ನಿಯವ್ರಿಗೆ ಕೊಟ್ಟರೆ ಅಂತ ಹೇಳ್ತೀನಿ ಅಂದರೆ, ನೋಡಿ, ಇದು ಗೇಜ್ ತುಂಬ ಕಮ್ಮಿ ನೋಡಿ. ಹಂಗಾಗಿ ಕಂಪ್ನಿ ಕೊಟ್ಟಿದ್ದಾರೆ. ನೋಡಿ ಬನ್ನಿ. ನೆಕ್ಸ್ಟ್ ಇದೊಂದು ಅಟ್ಯಾಚ್ ಬಾತ್ರೂಮ್, ಆ ಕಡೆ ವೆಸ್ಟರ್ನ್ ಬಾತ್ರೂಮ್. ಇದು ಫಸ್ಟ್ ಫ್ಲೋರ್ ಫ್ರೆಂಡ್ಸ್. ಇದು ನೋಡಿ, ಕಿಚನ್ನು ರೆಡಿಯಾಗಿದೆ, ಇಟಾಲಿಯನ್ ಕಿಚನ್ ಅಂತ. ಕಲರ್ ಇನ್ನೂ ತೆಗ್ದಿಲ್ಲ, ತೆಗೆದ್ಮೇಲೆ ಕಲರ್ ತೋರ್ಸೋಕ್ಕಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಫ್ಲೋರಲ್ಲಿ ಏನೇನಿದೆ, ಯಾವ್ಯಾವ ಕಂಡೀಷನಲ್ಲಿ ಇದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. Bye friends.